ಎಲ್ರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹಾಗೆಯೇ ಈ ಶಿಕ್ಷಕರ ಮತ್ತು ಪೋಷಕರ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಸಭೆ ಆಯೋಜನೆ ಮಾಡಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಏನು, ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಕರ್ತವ್ಯಗಳೇನು, ಪೋಷಕರಾಗಿರ್ತಕ್ಕಂಥ ನಿಮ್ಮ ಕರ್ತವ್ಯಗಳೇನು, ನಮ್ಮಿಬ್ಬರ ಜವಾಬ್ದಾರಿಯಲ್ಲಿ ಮಕ್ಕಳ ಬೆಳವಣಿಗೆ ಹೇಗೆ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು. ಯಾರು ಅನ್ಯತಾ ಭಾವಿಸದೇ ಇದ್ರೆ ದಯವಿಟ್ಟು ಪೋಷಕ ವರ್ಗದವರು ಎಲ್ಲರೂ ಒಂದು ನಿಮಿಷಗಳ ಕಾಲ ಎದ್ದು ನಿಂತ್ಕೋಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನನ್ನ ಮಾತಿಗೆ ಕಿವಿಗೊಟ್ಟು ಎದ್ದು ನಿಂತಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಕೂತ್ಕೊಳ್ಬೋದು. ನಾನು ಯಾಕೆ ನಿಮಗೆ ಹೇಳಿದೆ ಅಂದ್ರೆ, ಶಿಕ್ಷಕರು ನಾವೆಲ್ಲರೂ ಏನೋ ಒಂಥರ ರೀತಿಯಲ್ಲಿ ಇತ್ತೀಚಿನ ವಾತಾವರಣದಲ್ಲಿ ಶಿಕ್ಷಕರಿಗೆ ಇರ್ತಕ್ಕಂಥ ಪದದ ಅರ್ಥ ವಿರೂಪಗೊಳ್ತಕ್ಕಂಥದ್ದು. ಪ್ರತಿಯೊಬ್ಬ ಮಗು ಮತ್ತು ಪ್ರತಿಯೊಬ್ಬ ಶಿಕ್ಷಕರು ತನ್ನ ಮಗು ಚೆನ್ನಾಗಿ ಓದ್ಬೇಕು, ತನ್ನ ಮಗು ತುಂಬಾ ಬೆಳವಣಿಗೆನ ಹೊಂದಬೇಕು ಅನ್ನುವಂಥ ಮಹತ್ವವಾಗಿರ್ತಕ್ಕಂಥ ಒಂದು ಆಸೆಯನ್ನ ಹೊತ್ಕೊಂಡು ಬಂದಿರತಕ್ಕಂಥವ್ರು. ಸೊ ನಿಮ್ಮ ಮಗು ನೀವು ಮನೆಯಲ್ಲಿದ್ದಾಗ ಅದಕ್ಕೆ ಪ್ರೀತಿಯನ್ನ ತೋರಿಸಿ ಕನಸನ್ನ ಕಟ್ತಕ್ಕಂಥದ್ದು ಅದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ಅದು ಮಗು ನಿಮ್ದೇ ಆಗಿರುತ್ತೆ ಅಲ್ವಾ? ಅಂತ ಒಂದು ಮಗುವನ್ನ ತಗೊಂಬಂದ್ಬಿಟ್ಟು ನಮ್ಮ ಶಾಲೆಗೆ ಬಿಡ್ತೀರಾ ನೀವು. ಸೊ ಶಾಲೆಗೆ ಬಿಟ್ಟಂತ ಸಂದರ್ಭದಲ್ಲಿ ನಿಮ್ಮ ಒಂದು ಸ್ಥಾನವನ್ನ, ನೀವೇನು ಮಕ್ಕಳಿಗೆ ಪ್ರೀತಿಯನ್ನ ಕೊಡ್ತೀರೋ ಆ ಒಂದು ಸ್ಥಾನವನ್ನ ಯಾವುದೇ ಒಂದು ರಕ್ತ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಒಬ್ಬ ಟೀಚರ್ಸ್ ಕೊಡ್ತಾರೆ ನಿಮ್ಮ ಮಕ್ಕಳಿಗೆ. ಸೊ ನಿಮ್ಮ ಕನಸುಗಳಿಗಿಂತ ಹೆಚ್ಚಾಗಿ ತನ್ನ ಟೀಚರ್ ಏನ್ ಅನ್ಕೊಂಡಿರ್ತಾನೋ ಆ ಕನಸುಗಳನ್ನ ಆ ಮಕ್ಕಳಲ್ಲಿ ಬಿತ್ತಿ ಆ ಮಗುವಿನ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯದ ನಿರ್ಮಾಣಕ್ಕೆ ಅಡಿಪಾಯವನ್ನ ಹಾಕ್ತಕ್ಕಂಥವ್ರು ಶಿಕ್ಷಕರು. ಸೊ ಹಾಗಾಗಿ ನಾವು ಮನಸಾರೆ ಮೊದಲಿಗೆ ಶಿಕ್ಷಕರನ್ನ ವಂದಿಸ್ಬೇಕು. ಯಾಕಂದ್ರೆ ಇವತ್ತು ಶಿಕ್ಷಕ ಇಲ್ಲ ಅಂತಂದ್ರೆ ಏನೂ ಇಲ್ಲ, ಯಾವ ಸಮಾಜವನ್ನು ಕೂಡ ನಾವು ನಿರ್ಮಾಣ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ನಾವು ಸಾಕಷ್ಟು ಜನ ಬೈತೀವಿ ಶಿಕ್ಷಕರನ್ನ, ಅವ್ರೇನ್ ಕಲ್ಸಿದ್ರು, ಅವ್ರೇನ್ ಬಿಟ್ರು, ಬಟ್ ಅವರ ಹಿಂದಿನ ಶ್ರಮ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು. ನಾವು ಯಾವಾಗ ಶಿಕ್ಷಕರನ್ನ ವಂದಿಸ್ತೀವೋ, ಗೌರವಿಸ್ತೀವೋ, ಆಟೋಮೆಟಿಕಲಿ ನಮ್ಮ ಮಕ್ಕಳಿಗೆ ಆ ಸಂಸ್ಕಾರ ಬಂದ್ಬಿಡುತ್ತೆ. ಒಂದ್ ವೇಳೆ ನಾವೇ ಆ ತರ ಮಾತಾಡಿದ್ರೆ ಆ ಮಕ್ಕಳಿಗೆ ಯಾವುದೇ ರೀತಿಯ ಸಂಸ್ಕಾರಗಳನ್ನ ನಾವು ಕೊಡೋದಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ನಾವು ವಿದ್ಯೆಯನ್ನ ಕೊಡ್ತಕ್ಕಂಥದ್ದು ಸೆಕೆಂಡ್ರಿ, ಸಂಸ್ಕಾರ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಒಂದು ಸಂಸ್ಕಾರವನ್ನ ಕೊಡಿಸ್ತಕ್ಕಂಥವ್ರು, ಮೈಗೂಡಿಸ್ತಕ್ಕಂಥವ್ರು ಶಿಕ್ಷಕರಾಗಿದ್ದಾರೆ. ಹಾಗಾಗಿ ಎಲ್ಲ ಪೋಷಕರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ನಾವು ಚಿರಋಣಿಯಾಗಿರ್ಬೇಕು. ನಾನು ಕೂಡ ಶಿಕ್ಷಕರ ಕೈಯಿಂದನೇ ಕಲ್ತು ಬಂದಿರತಕ್ಕಂಥವಳು. ಇವತ್ತು ಶಿಕ್ಷಕರ ಸ್ಥಾನದಲ್ಲಿ ನಾನು ನಿಂತ್ಕೊಂಡಿದ್ದೀನಿ ಅಂದ್ರೆ ಅದು ನನ್ನ ಗುರುವಿನ ಕನಸು. ಅವರ ಕನಸನ್ನ ನನಗೆ ಬಿತ್ತಿ ಸಹಕಾರ ಮಾಡಿರ್ತಕ್ಕಂಥದ್ದು. ನಾನು ಜನ್ಮ ವಿರೋ ತನಕ ನನ್ನ ಶಿಕ್ಷಕರಿಗೆ ನಾನು ಚಿರಋಣಿಯಾಗಿರ್ತೀನಿ. ಸೊ ಹಾಗೆ ಮಕ್ಕಳಿಗೆ ನಾವು ಹೇಳ್ತಾ ಒಳ್ಳೆಯ ಗುಣಗಳನ್ನ ಹೇಳ್ತಾ ಬೆಳೆಸ್ಕೊಂತ ಹೋಗ್ಬೇಕು. ಜೊತೆಗೆ ಸರ್ಕಾರ ಕೂಡ ಸಾಕಷ್ಟು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಈ ಶಿಕ್ಷಕರ ಮತ್ತು ಪೋಷಕರ ಸಭೆಯನ್ನ ಆಯೋಜನೆ ಮಾಡಿದೆ. ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ನನ್ ಮಗು ಎಷ್ಟನೇ ಕ್ಲಾಸ್ ಓದುತ್ತೆ, ಎಷ್ಟೋ ಇರ್ಬೇಕು ಅಂತಾರೆ. ಯಾರು ಬಂದು ಮನೆಗೆ ಕೇಳಿದ್ರೆ ಎಷ್ಟೋ ಇರ್ಬೇಕಮ್ಮ, ಮೂರ ನಾಲ್ಕು ಇರ್ಬೇಕು ಅಥವಾ ಐದು ಆರೋ ಇರ್ಬೇಕು. ನೋಡಿ, ಜವಾಬ್ದಾರಿ ನಿಮಿತ್ತಾನೆ ಇರ್ಬೇಕು. ತಂದೆ ತಾಯಿಗೆ ಗೊತ್ತಿರಲ್ಲ ಎಷ್ಟನೇ ಕ್ಲಾಸ್ ಅಂತ ಹೇಳ್ಬಿಟ್ಟು. ಆದ್ರೆ ಅದೇ ಒಬ್ಬ ಶಿಕ್ಷಕನ ಹತ್ರ ಬಂದ್ರೆ ಆ ಹುಡುಗನ ಪೂರ್ತಿ ಬಯೋಡೇಟಾ ಕೊಡ್ತಾರೆ. ಆ ಮಗು ಹೆಂಗ್ ಓದುತ್ತೆ, ಏನ್ ಮಾಡುತ್ತೆ, ಪ್ರತಿಯೊಂದನ್ನು ಕೊಡ್ತಾರೆ. ಅಂದ್ರೆ ಇಲ್ಲಿ ಶಿಕ್ಷಕರಿಗೆ ಇರುವಂತಹ ಜವಾಬ್ದಾರಿಯ ಜೊತೆಗೆ ಪೋಷಕರದ್ದು ಅಷ್ಟೇ ಜವಾಬ್ದಾರಿ ಇದೆ. ಸೊ ಯಾವಾಗ್ಲೂ ಕೂಡ ಒಂದ್ ಕೈಯಿಂದ ಚಪ್ಪಾಳೆ ಆಗೋದಕ್ಕೆ ಸಾಧ್ಯತೆ ಇಲ್ಲ, ಎರಡು ಕೈಯನ್ನ ಸೇರಿಸ್ಬಿಟ್ರೆ ಚಪ್ಪಾಳೆ ಆಗಬಹುದು. ಸೊ ನಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಚಿಟಿಕೆ ಮೂಲಕ ಚಪ್ಪಾಳೆ ಒಂದ್ ಕೈಯಿಂದ ಮಾಡ್ಬೋದು ಅಂದ್ರೆ ಸೌಂಡ್ ಲೆಸ್ ಆಗುತ್ತೆ ಅಲ್ವಾ? ಸೌಂಡ್ ಜಾಸ್ತಿ ಬರ್ಬೇಕಂದ್ರೆ ಎರಡು ಕೈಗಳನ್ನ ಸೇರಿಸ್ಬೇಕಾಗತ್ತೆ ನಾವು. ಹಾಗೆ ಒಬ್ಬ ವಿದ್ಯಾರ್ಥಿಯ ಒಂದು ಉತ್ತಮವಾಗಿರ್ತಕ್ಕಂತಹ ಭವಿಷ್ಯವನ್ನ ನಾವು ನಿರ್ಮಾಣ ಮಾಡ್ಬೇಕು ಅಂದ್ರೆ ನಮ್ಮಿಬ್ಬರ ಜವಾಬ್ದಾರಿ ಅಷ್ಟೇ ಪ್ರಮುಖವಾಗಿರುತ್ತೆ. ಜೊತೆಗೆ ಏನೇನು ಶಾಲೆಯಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಸಾಕಷ್ಟು ಬ್ಯುಸಿ ಇರ್ತೀವಿ. ಯಾಕಂದ್ರೆ ಇದು ತಂತ್ರಜ್ಞಾನದ ಯುಗ, ನಾವು ಕೆಲಸ ಮಾಡ್ಲೇಬೇಕು. ಕೆಲಸ ಇಲ್ಲಂದ್ರೆ ಮುಂದೆ ಏನು ಮಾಡಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ರು ನೀವು ಹೊಲದಲ್ಲಿ ಕೆಲಸ ಮಾಡ್ತೀರಾ, ನಾವ್ ಇಲ್ಲಿ ಕೆಲಸ ಮಾಡ್ತೀವಿ. ಆದ್ರೆ ಯಾರು ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಾವು ಜೀವನ ಕಟ್ಕೊಳಕ್ ಸಾಧ್ಯತೆ ಇಲ್ಲ. ಸೊ ಹಂಗಾಗಿ ಅನಿವಾರ್ಯತೆ ಇದೆ ಇವತ್ತು ದುಡಿತಕ್ಕಂಥದ್ದು. ಈ ದುಡಿತಕ್ಕಂತಹ ದುಡಿಮೆ ಅನಿವಾರ್ಯತೆಯ ಜೊತೆ ಜೊತೆಗೆ ನಾವು ಮಕ್ಕಳನ್ನ ಸ್ವಲ್ಪ ಗಮನಿಸ್ಬೇಕಾಗುತ್ತೆ. ಸಾಕಷ್ಟು ಜನ ಶಿಕ್ಷಕರು ಹೇಳ್ತಾರೆ, ನಿಮ್ ಮಗು ಹೆಂಗ್ ಓದುತ್ತೆ ಸ್ವಲ್ಪ ಗಮನ ಕೊಡ್ರಿ ಅಂತ ನಾವು ಹೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಅಕ್ಷರ ಬರೋದಿಲ್ಲ ಸರ್, ನನಗೆ ಏನ್ ಓದ್ತಾನಂತ ಗೊತ್ತಾಗಲ್ಲಮ್ಮ, ನಾನು ಏನ್ ಹೇಳೋಣ ಅಂತ ಹೇಳ್ತಾರೆ. ತಂದೆ ಅನ್ನೋ ಸ್ಥಾನಕ್ಕಿಂತ ಅಕ್ಷರ ಬೇಕಾ? ತಂದೆ ಅಂತಕ್ಕಂಥವ್ರು ಕೈ ಹಿಡಿದು ನಡೆಸ್ತಕ್ಕಂಥವ್ರು, ನಮ್ಮ ಭವಿಷ್ಯಕ್ಕೆ ದಾರಿ ದೀಪವನ್ನ ಬೆಳಗಿಸ್ತಕ್ಕಂಥವ್ರು. ಅವ್ರಿದ್ರೇನೆ ಭಯ, ಅವ್ರಿದ್ರೇನೆ ಒಂದು ಶಕ್ತಿ ನಮಗೆ. ಅಲ್ಲಿ ಕುತ್ಕೊಂಡ್ರೆ ಸಾಕು, ನಿಂಗೆ ಅಕ್ಷರ ಬರುತ್ತಾ ಬಿಡುತ್ತಾ ಬೇಡ, ನೀ ಕುತ್ಕೊಂಡ್ರೆ ಸಾಕು, ಅವನ್ನ ನೋಡ್ತಾ ಇದ್ರೆ ಸಾಕು, ಅಬ್ಸರ್ವ್ ಮಾಡ್ತಾ ಇದ್ರೆ ಸಾಕು, ಆಟೋಮೆಟಿಕಲಿ ಮಗು ಕಲಿಯುತ್ತೆ. ಆ ಕೆಲ್ಸನಾದ್ರೂ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ಕೋತಾ ಇದ್ದೀನಿ ನಾನು. ಜೊತೆಗೆ ಸರ್ಕಾರ ನೋಡ್ರಿ, ತಮ್ಮ ಮಕ್ಕಳಿಗೆ ಎಷ್ಟು ವಿನೂತನವಾಗಿರ್ತಕ್ಕಂತಹ ಒಂದು ಯೋಜನೆಗಳನ್ನ ಹಾಕೊಂಡಿದೆ ಅಂತಂದ್ರೆ, ಜ್ಞಾನ ಸೇತು ಅನ್ನುವಂತ ಒಂದು ಯೋಜನೆಯನ್ನ ಹಾಕೊಂಡಿದೆ. ಇದು ಉನ್ನತ ಶಿಕ್ಷಣವನ್ನ ಪಡ್ಕೊಂಡಿರ್ತಕ್ಕಂಥವ್ರಿಗೆ, ಅಂದ್ರೆ ಆರಿಂದ ಏಳು ಎಂಟನೇ ತರಗತಿ ಮಕ್ಕಳಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಸೊ ಆ ಪೋಷಕರು ಕೂಡ ನೀವು ಇಲ್ಲಿದ್ದೀರಾ. ಅದು ಏನಪ್ಪಾ ಅಂತಂದ್ರೆ, ಖಾನ್ ಅಕಾಡೆಮಿ ಅಂತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಏನ್ ಮಾಡಿದೆ, ಇಲ್ಲಿರ್ತಕ್ಕಂಥ ಗ್ರಾಮೀಣ ಮಟ್ಟದಲ್ಲೂ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸ್ಬಿಟ್ಟು ವಿಶ್ವ ದರ್ಜೆಯ ಏರಿಸುವ ಮಟ್ಟಕ್ಕೆ ಆ ಪ್ರತಿಭೆಗಳನ್ನ ಕೊಂಡೊಯ್ಬೇಕು ಅಂತ ಹೇಳ್ಬಿಟ್ಟು ಆ ಖಾನ್ ಅಕಾಡೆಮಿ ಪ್ರಯತ್ನ ಪಡ್ತಾ ಇದೆ. ಅಂತಹ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಒಂದು ಶಾಲೆಯಲ್ಲಿ ಕೂಡ ನಾವು ಅಳವಡಿಸ್ಕೊಂಡಿದೀವಿ. ಸೊ ಇದು ಎಷ್ಟು ಜನಕ್ಕೆ ಪೋಷಕರಿಗೆ ಗೊತ್ತಿದೆ ಅನ್ನುವಂಥ ಪ್ರಶ್ನೆಯನ್ನ ನೀವೇ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಆ ಕ- ಕಲಿಕಾ ದೀಪ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಏನಿದು ಕಲಿಕಾ ದೀಪ ಅನ್ನುವಂಥದ್ದನ್ನ ನಾವು ನೋಡುವಂಥದ್ದಾದ್ರೆ, ಇದು ತಂತ್ರಜ್ಞಾನದ ಯುಗ ಅಂತ ನಾನು ಮುಂಚೆನೆ ಹೇಳಿದೆ. ಎಷ್ಟು ಫಾಸ್ಟ್ ಇರ್ತಾರೆ ಮಕ್ಕಳು ಅಂತ ಹೇಳಿ ತಮ್ಮೆಲ್ರಿಗೂ ಗೊತ್ತಿದೆ. ಎ ಐ ಮೂಲಕ ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನ ಕೊಡ್ತಕ್ಕಂತಹದ್ದು. ಸೊ ನಾವು ಚಾಟ್ ಜಿ ಪಿ ಟಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಫೋನಲ್ಲಿ, ಸ್ಮಾರ್ಟ್ ಫೋನಲ್ಲಿ ನಾವು ಹೊಡ್ಕೊಂಡು ಆ ಆ್ಯಪ್ ಅನ್ನ ನಾವು ಯೂಸ್ ಮಾಡ್ಕೊಂಡ್ರೆ ಆ ಮಗುವಿಗೆ ಏನ್ ಬೇಕೋ ಅಗತ್ಯವಾಗಿರ್ತಕ್ಕಂಥ ಮಾಹಿತಿಯನ್ನ ಕ್ಷಣಾರ್ಧದಲ್ಲಿ ಕೊಡ್ತಕ್ಕಂಥದ್ದು. ನಾವು ಪ್ರಾಂಪ್ಟ್ ಅನ್ನ ಕೊಡ್ತಾ ಹೋದ್ರೆ ಅದು ಸರಿಯಾದ ರೀತಿ ಮಾಹಿತಿ ಕೊಡುತ್ತೆ, ಆ ಮಗು ಬೇಗ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಈ ವಿಚಾರ ಕೂಡ ಪೋಷಕರಿಗೆ ಗೊತ್ತಾಗಿರ್ಬೇಕು. ಎ ಐ ಮೂಲಕ ಕೂಡ ನಾವೇನ್ ಮಾಡೋದು, ಮಕ್ಕಳಿಗೆ ಜಾಸ್ತಿ ಒತ್ತು ಕೊಟ್ಟು ಕಲಿಸಬಹುದು, ಸಾಕಷ್ಟು ವಿಷಯ ಜ್ಞಾನವನ್ನ ತಿಳಿಸಬಹುದು ಅನ್ನುವಂಥದ್ದು.
ಏಯ್, ಅಲ್ಲಿ ಕಳಿಸ್ಲಾ? ಮಾತಾಡ್ತೀರಾ? ಇಲ್ಲಿ ಮಾತಾಡೋದನ್ನ ಅಲ್ಲಿ ಮಾತಾಡೋದು. ಏಯ್
ಆದ್ರೆ ಮೊಬೈಲ್ ಕೊಟ್ಟು ಬಿಡೋದಲ್ಲ, ಆ ಮಗು ಏನ್ ಮಾಡುತ್ತೆ ಅಂತೇಳಿ ಅಬ್ಸರ್ವ್ ಮಾಡ್ಬೇಕು ನಾವು.
ರಾಜ,
ಯಾಕಂದ್ರೆ ಕೆಲವೊಂದ್ ಮಕ್ಳು ಏನ್ ಮಾಡ್ತಾರೆ, ಫೋನನ್ನ ಇಸ್ಕೊಂಡ್ಬಿಟ್ಟಿರ್ತಾರೆ, ಇಸ್ಕೊಂಡು ಬೇರೆ ಏನೋ ಬೇಕೋ ಅದನ್ನ ನೋಡ್ತಾ ಇರ್ತಾರೆ.
ಏಯ್ ರಾಜ, ಅಲ್ಲಿ ಹೋಗ್ಬಾ, ಅಲ್ಲಿ ಮಾತಾಡ್ಬಾ.
ಸೊ ನಮ್ಮ ಕರ್ತವ್ಯ ಏನು, ಆ ಮಗು ಏನ್ ಮಾಡುತ್ತೆ, ಆಮೇಲೆ ಆ ಮಗು ಕೇಳುತ್ತಂದ್ರೆ ನಾವು ಪೂರ್ತಿ ಒಂದು ಡೇಗೆ ಆಗುವಷ್ಟು ಯಾರು ಕೂಡ ವರ್ಕನ್ನ ಕೊಟ್ಟಿರೋದಿಲ್ಲ.
ಅಲ್ಲಿ ಮಿಸ್ ಏನು ಹೇಳ್ತಾರಂತ ಕೇಳಿಸ್ಕೊಳಕ್ ಬರಲ್ಲ ನಿಮಗೆ?
ಐದರಿಂದ ಹತ್ತು ನಿಮಿಷಗಳ ಕಾಲ ವರ್ಕನ್ನ ಕೊಟ್ಟಿರ್ತೀವಿ.
ಈಗ ಅಲ್ಲಿ ಹೋಗಿ ನಿಂದ್ರಿಸ್ತೀನಿ, ಕರ್ಕೊಂಡೋಗಿ
ಸೊ ಅಷ್ಟು ಸಮಯವನ್ನ ನಿಮ್ಮ ಮಗುವಿಗೆ ಕೊಟ್ರೆ ಆ ಮಗುವಿನ ವ್ಯಕ್ತಿತ್ವ ಉತ್ತಮವಾಗುತ್ತೆ.
ಮಾತಾಡ್ತೀರಾ?
ಜೊತೆಗೆ ಓದು ಕರ್ನಾಟಕ ಅನ್ನುವಂಥ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಸರ್ಕಾರ ಹಮ್ಮಿಕೊಂಡಿದೆ.
ಏ ಅವ್ನು ಬಿಡವನು, ಒಂದ್ಸಲ ಅವ್ನು ಬಿಡವನು, ಬಿಡವನು. ಏಯ್,
ಸೊ ಇದ್ರಲ್ಲಿ ಏನಂದ್ರೆ ನಾವ್ ಹೇಳ್ತೀವಿ, ನನ್ ಮಗು ಸ್ವಲ್ಪ ಓದಿದ್ದನ್ನ ಬೇಗ ಮರ್ತ್ ಬಿಡುತ್ತೆ ಅಂತ ಹೇಳ್ತೀವಿ ನಾವು.
ಏನು ಬಿಡಿ ಸೇರ್ತೇನ್ರಿ?
ಹಾಗೆ ಕಲ್ತಿರ್ತಕ್ಕಂಥ ಸ್ವಲ್ಪ ನಿಧಾನವಾಗಿ ನನ್ನ ಮಗು ಕಲಿಯುತ್ತೆ ಅಂತ ಹೇಳ್ತೀವಿ ನಾವು.
ಅವ್ನು ಕೇಳಿಸ್ಕೊಳ್ರಿ ಇಲ್ಲಿ.
ಇಲ್ಲಿ ಆ ಒಂದು ಮಕ್ಕಳಿಗೆನೆ ಕಲಿಕೆಯಲ್ಲಿ ನಿಧಾನಗತಿಯಲ್ಲಿರ್ತಕ್ಕಂಥ ಮಕ್ಕಳಿಗೆನೆ ವಿನೂತನವಾಗಿರ್ತಕ್ಕಂಥ ಈ ಯೋಜನೆಯನ್ನ ಜಾರಿಗೆ ತಂದಿರ್ತಕ್ಕಂಥದ್ದು ಓದು ಕರ್ನಾಟಕ ಅಂತ ಹೇಳಿ. ಸೊ ಆ ಮಗುವಿಗೆ ಅಕ್ಷರ ಜ್ಞಾನವನ್ನ ಕೊಡುವುದರ ಮೂಲಕ ವಿವಿಧ ರೀತಿಯ ಚಟುವಟಿಕೆಗಳನ್ನ ಆಯೋಜನೆ ಮಾಡೋ ಮೂಲಕ ನಾವು ಮಕ್ಕಳಿಗೆ ಕಲಿಸ್ತಾ ಹೋಗ್ತೀವಿ. ಸೊ ಈ ಮಗು ಎಷ್ಟು ಕಲ್ತಿದೆ ಅನ್ನುವಂಥದ್ದನ್ನ ನೀವು ಪೋಷಕರು, ನಾವೀಗ ಕಲಿಸ್ತೀವಿ, ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು ಅಷ್ಟೇ. ಜೊತೆಗೆ ಏನಂದ್ರೆ ಎಫ್ ಎಲ್ ಎನ್ ತರಗತಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಕ್ಕಂಥದ್ದು, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಸಪ್ರೇಟ್ ಕ್ಲಾಸ್ ಅನ್ನ ತಗೋತೀವಿ ನಾವು. ಸೊ ಸಪ್ರೇಟ್ ಕ್ಲಾಸ್ ಅನ್ನ ತಗೊಂಡ್ಬಿಟ್ಟು ಅವರಿಗೆ ಆಟಗಳ ಮೂಲಕ ಯಾವುದೇ ರೀತಿಯ ಒಂದು ಮನೋರಂಜನೆಯನ್ನ ಕೊಡುವಂತಹ ಕಲಿಕೆಯನ್ನ ಅಳವಡಿಸಿಕೊಳ್ಳುವ ಮೂಲಕ ಮಕ್ಕಳಿಗೆ ಕಲಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಹೋಗ್ತೀವಿ. ಸೊ ಅದನ್ನು ಕೂಡ ನೀವು ನೋಡಬಹುದು. ಜೊತೆಗೆ ಈಗ ಪ್ರತಿ ಒಂದು ಘಟಕಕ್ಕೆ ಸಂಬಂಧಿಸಿದಂತೆ ಎಲ್ ಬಿ ಎ ಅಂತ ಹೇಳಿ ಬಂದಿದೆ. ಸೊ ಏನಂದ್ರೆ ಒಂದು ಪಾಠ ಆಯ್ತು ಅಂದ್ರೆ ಆ ಮಗುವಿಗೆ ಆ ಪಾಠಕ್ಕೆ ಸಂಬಂಧಿಸಿದಂತೆ ಎಷ್ಟು ಆ ಮಗು ತಿಳ್ಕೊಂಡಿದೆ ಅನ್ನುವಂತ ಒಂದು ವಿಚಾರವನ್ನ ನಾವು ಗ್ರಹಿಸೋದಕ್ಕೆ ಏನ್ ಮಾಡ್ತೀವಿ, ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತಾ ಹೋಗ್ತೀವಿ ನಾವು. ಸೊ ಆ ಟೆಸ್ಟ್ ಅಲ್ಲಿ ಆ ಮಗು ಎಷ್ಟು ತಗೊಂಬಂದಿದೆ, ಇವತ್ತು ಟೆಸ್ಟ್ ಇದೆಯಾ, ಎಷ್ಟು ಮಾರ್ಕ್ಸ್ ತೆಗ್ದಿಯಪ್ಪ, ಜಸ್ಟ್ ನೋಡ್ಬೇಕು.
ಏಯ್ ಎದ್ದೇಳಿ, ಇಲ್ಲಿ ಬಾ, ಇಲ್ಲಿ ಎದ್ವಾರ ರಾಜ, ಇಲ್ಲಿ ನೋಡಿಲ್ಲಿ, ಇಲ್ಲಿ ಬಾ.
ಕಡಿಮೆ ತೆಗೆದ ತಕ್ಷಣ ಮಕ್ಕಳ ಮೇಲೆ ರೇಗಾಡ್ತಕ್ಕಂಥದ್ದಲ್ಲ. ಯಾಕಂದ್ರೆ ಮಗು ಅಂತಕ್ಕಂಥದ್ದು ಒಂದು ತೋಟದಲ್ಲಿರ್ತಕ್ಕಂಥ ಒಂದು ಯಾವ್ದೋ ಒಂದು ಉದ್ಯಾನವನದಲ್ಲಿರ್ತಕ್ಕಂಥ ಒಂದು ಮಗು ಇದ್ದ ಹಾಗೆ.
ಸರ್ನ ಕರೀಲ? ಇಲ್ಲಿ ಬಾ, ಇಲ್ಲಿ ಬಾ, ಎದ್ದು ಸಕಳ್ರ ನೀವೆಲ್ಲ.
ಸೊ ಅದನ್ನ ನಾವು ಪ್ರೀತಿಯಿಂದ ಪೋಷಿಸಿ ಬೆಳೆಸಿದಾಗ ಅದು ತುಂಬಾ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಅದು ನಾವ್ ಏನಾದ್ರೂ ಜಾಸ್ತಿ ಪ್ರೆಷರ್ ಹಾಕಿದ್ವಿ ಅಂದ್ರೆ ಅದು ಅಲ್ಲಲ್ಲೇ ಚೂಟ್ಕೊಂಡು ಮುರ್ಕೊಂಡ್ ಬಿದ್ದೋಗ್ಬಿಡುತ್ತೆ.
ನೀನು ಇಲ್ಲಿ ಬಾ ಅಂತ ಹೇಳಿದ್ದು ನಾನು.
ಸೊ ನಾವು ಆ ಮಗು ಹೇಳ್ಬೇಕು, ಇವತ್ತು ಸೊನ್ನೆ ತೆಗ್ದಲ್ಲ, ಆಯ್ತಪ್ಪ ನಾಳೆ ಇನ್ನೂ ಚೆನ್ನಾಗ್ ತೆಗಿ, ಇನ್ನೊಂದ್ ಟೆಸ್ಟ್ ಅಲ್ಲಿ ಮತ್ತೆ ಚೆನ್ನಾಗ್ ತೆಗಿ.
ಏಯ್ ಇಲ್ಲಿ ಬಾರು. ಸರಿ, ಅಲ್ಲಿ ಸರ್ನ ಕರಿತೀನಿ ತಡಿ, ಅವರೇ ಕುಂದ್ರಿಸ್ತಾರೆ. ಈಗ ಬಂದು ನೀನು ಎಷ್ಟು ಚೆನ್ನಾಗಿ ಕುಂದ್ರಿಸ್ತಾರಂತ ನೋಡೋಣ.
ನೀವು ಪ್ರೀತಿಯನ್ನ ತೋರಿಸಿ ಅದ್ರ ಜೊತೆಗೆ ಪ್ರೋತ್ಸಾಹಿಸಿದಾಗ ನಮ್ಮ ಶಿಕ್ಷಕರ ಶ್ರಮ ಕೂಡ ಸಾರ್ಥಕ ಆಗುತ್ತೆ ಅನ್ನುವಂಥದ್ದು.
ಇಲ್ಲಿ
ಸೊ ಇಲ್ಲ ಅಂತಂದ್ರೆ ನಾವು ಅಷ್ಟೇ ಶ್ರಮ ಪಟ್ಕೊಳ್ತಕ್ಕಂಥದ್ದು, ನೀವು ಅದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂದ್ರೆ ಸೊ ಆ ಮಗು ಹಿಂದೆ ಉಳಿಯೋದಕ್ಕೆ ಕಾರಣ ಆಗುತ್ತೆ.
ನಿನ್ನೆ ನಿಜವಾಗ್ಲೂ ಎಳಿಸ್ ಕಳಿಸ್ತೀನಿ ಮುಂದಕ್ಕೆ.
ಸೊ ಹಾಗಾಗಿ ಶಿಕ್ಷಕರ ಜೊತೆಗೆ ಪೋಷಕರ ಜವಾಬ್ದಾರಿ ಅಷ್ಟಷ್ಟಿಗೆ ಜೊತೆ ಜೊತೆಯಾಗಿ ಸಾಗ್ಬೇಕು ಎರಡೂ ಕೂಡ. ಸೊ ಎರಡೂ ಕೂಡ ಜೊತೆ ಜೊತೆಯಾಗಿ ಸಾಗಿದಾಗ ಮಾತ್ರ ಆ ಮಗುವಿನಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ನಾವು ಹೊರಗಡೆ ತರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವುಗಳ ಜೊತೆಗೆ ಸರ್ಕಾರ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ಕೊಡ್ತಾ ಇದೆ. ಸೊ ಅದರ ಉದ್ದೇಶ ಏನು ಅಂದ್ರೆ ಕೇವಲ ದೈಹಿಕವಾಗಿ ಬೆಳವಣಿಗೆ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಬೌದ್ಧಿಕವಾಗಿರ್ತಕ್ಕಂಥ ಬೆಳವಣಿಗೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಭೌತಿಕ ಮತ್ತು ಭೌತಿಕ ಎರಡೂ ಕೂಡ ಮಕ್ಕಳಿಗೆ ಮುಖ್ಯ. ಸೊ ಅವು ಎರಡೂ ಇರ್ಬೇಕಂದ್ರೆ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಸೊ ಅಂತ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ಕೊಡ್ತಕ್ಕಂಥದ್ದು ನಮ್ಮ ಶಾಲೆ ಮಾಡ್ತಾ ಇದೆ. ಇದು ಕೇವಲ ನೋಡ್ರಿ, ಯಾವುದೋ ಒಂದು ಪ್ರೈವೇಟ್ ಸ್ಕೂಲ್ಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಅದಕ್ಕಿಂತ ವಿಭಿನ್ನವಾಗಿರ್ತಕ್ಕಂಥ ಯೋಜನೆಗಳು ಕೂಡ ಇದಾವೆ. ಸೊ ಅದನ್ನ ನೀವು ಏನ್ ಮಾಡ್ಬೇಕು, ಅಟ್ಲೀಸ್ಟ್ ನಿಮಗೆ ವಾರ ಬರಕ್ಕೆ ವಿಸಿಟ್ ಮಾಡಕ್ಕೆ ಆಗೋದಿಲ್ಲ ಸ್ಕೂಲಿಗೆ, ನನ್ನ ಮಗು ಏನ್ ಮಾಡ್ತಾನೆ ಅನ್ನೋದು ತಿಂಗಳಿಗೆ ಒಂದ್ಸರಿನಾದ್ರೂ ಬರ್ಬೋದು, ಇಲ್ಲ ಎರಡ್ ತಿಂಗಳಿಗೆ ಒಂದ್ಸರಿನಾದ್ರೂ ಬರ್ಬೋದು. ಸೊ ನೋಡ್ಬೇಕು, ಕೇಳ್ಬೇಕು, ನನ್ ಮಗು ಹೆಂಗ್ ಓದ್ತಾನೆ ಹೆಂಗಿಲ್ಲ ಅಂತ ಹೇಳಿದಾಗ ಆ ಮಕ್ಳಿಗೂ ಕೂಡ ಭಯ ಶುರು ಆಯ್ತೋ, ನಮ್ಮ ಮನೇಲೂ ಕೂಡ ವಿಚಾರಿಸ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬಿಟ್ಟು ಆ ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣ ಆಗೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ನೀಡ್ತೀನಿ.